ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಬಂಧುಗಳೇ, ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಮೂಲಕ ಹಲವಾರು ವಿಚಾರಗಳನ್ನು ತಮ್ಮ ಜೊತೆಗೆ ಚರ್ಚೆಯ ಮೂಲಕ ಮತ್ತು ಹಂಚಿಕೊಳ್ಳುವುದರ ಮೂಲಕ ನಮ್ಮ ಯೂಟ್ಯೂಬ್ನಲ್ಲಿ ಪ್ರಸಾರ ಮಾಡುವುದನ್ನು ನಾನು ಮುಂದುವರಿಸ್ಕೊಂಡು ಬರ್ತಾ ಇದ್ದೀನಿ. ಈ ಒಂದು ಯೂಟ್ಯೂಬ್ನಲ್ಲಿ ಚರ್ಚೆಯ ವಿಷಯಗಳು ನಮ್ಮ ಸಮುದಾಯಕ್ಕೆ ಮತ್ತು ಸಮಾಜದಲ್ಲಿ ಮತ್ತು ಜನಮಾನಸದಲ್ಲಿ ಏನೇನು ಕಾರ್ಯಕ್ರಮಗಳಿವೆ, ವಿಶೇಷ ಚೇತನರಿಗೆ ಏನೇನು ಯೋಜನೆಗಳಿವೆ ಮತ್ತು ವಿಶೇಷ ಚೇತನರ ಕಾರ್ಯಕ್ರಮಗಳು ಏನು ಅನ್ನೋದನ್ನು ಪ್ರಸಾರ ಮಾಡ್ತಾ ತಮಗೆಲ್ಲ ಪ್ರಸ್ತುತಪಡಿಸ್ತಾ ತಮ್ಮ ಜೊತೆಗೆ ಈ ಒಂದು ಯೂಟ್ಯೂಬ್ ಚಾನಲ್ ನಡೆದುಕೊಂಡು ಬರ್ತಾ ಇದೆ. ಹಾಗೆಯೇ ವಿಶೇಷ ಚೇತನರಿಗೆ ಆಗ್ತಕ್ಕಂಥ ತೊಂದರೆಗಳು, ವಿಶೇಷ ಚೇತನರಿಗೆ ಸಿಗಬೇಕಾದ ಸೌಲಭ್ಯಗಳಲ್ಲಿ ಏನಾದರೂ ತೊಂದರೆ ಆದರೆ ಅಂಥ ಸಮಯದಲ್ಲಿ ಆ ವಿಚಾರವನ್ನು ಸಾರ್ವಜನಿಕವಾಗಿ ಯೂಟ್ಯೂಬ್ ಮೂಲಕ ಚರ್ಚೆ ವಿಷಯಕ್ಕೆ ತಂದು ಅದರ ಬಗ್ಗೆ ತಮ್ಮ ಅಭಿಪ್ರಾಯ ಕೇಳೋದ್ರ ಜೊತೆಗೆ ಅದನ್ನು ಚರ್ಚೆ ಮಾಡೋಕ್ಕೆ ತೊಡಗಿಸ್ತಕ್ಕಂಥ ಒಂದು ಪ್ರಯತ್ನ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಇದೆ. ಹಾಗೆಯೇ ಇವತ್ತಿನ ದಿನ ಈ ವಿಡಿಯೋದಲ್ಲಿ ಸಹಿತ ಅಂಥ ವಿಷಯವನ್ನು ಇಟ್ಕೊಂಡು ಒಂದು ವಿಚಾರವನ್ನು ತಮ್ಮ ಜೊತೆಗೆ ಹಂಚ್ಕೊಳ್ಬೇಕು ಅಂತಕ್ಕಂಥ ವಿಚಾರದಿಂದ ಈ ವಿಡಿಯೋ ಮಾಡಿ ತಮ್ಮ ಜೊತೆಗೆ ಹೇಳ್ತಾ ಇದ್ದೀನಿ. ಬಂಧುಗಳೇ, ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳಿಂದ ಪ್ರಜೆಗಳಿಗಾಗಿ, ಪ್ರಜೆಗಳಿಗೋಸ್ಕರ, ಪ್ರಜೆಗಳಿಂದಲೇ ನಡೀತಕ್ಕಂಥ ಸರ್ಕಾರ. ಆ ಒಂದು ಸರ್ಕಾರದಲ್ಲಿ ಪ್ರಜಾಹಿತ ಕಾರ್ಯಕ್ರಮಗಳು ಮತ್ತು ಪ್ರಜೆಗಳಿಗೆ ಅನುಕೂಲ ಆಗ್ತಕ್ಕಂಥ ವಿಚಾರಗಳು ಕಾರ್ಯರೂಪದಲ್ಲಿ ಬರೋದನ್ನು ನಾವು ನೋಡ್ತೀವಿ. ಮತ್ತು ಅಂಥ ಕಾರ್ಯರೂಪದಲ್ಲಿ ತರ್ತಕ್ಕಂಥ ವಿಚಾರದಲ್ಲಿ ವ್ಯತ್ಯಾಸಗಳಾದಾಗ ಹಲವಾರು ವಿಚಾರಗಳು ಮಾಧ್ಯಮಗಳಲ್ಲಿ ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತು ಒಬ್ಬರಿಂದ ಒಬ್ಬರಿಗೆ ಅನಿಸಿಕೆಗಳನ್ನು ಹಂಚಿಕೊಳ್ಳೋದರ ಮೂಲಕ ಅವು ಚರ್ಚೆಗೆ ಬರ್ತವೆ. ಅಂಥ ಒಂದು ಚರ್ಚೆಗೆ ಬರ್ತಕ್ಕಂಥ ವಿಚಾರನ ಇವತ್ತು ತಮ್ಮ ಜೊತೆಗೆ ಹೇಳ್ತಾ ಇದ್ದೀನಿ. ಇತ್ತಿತ್ತಲಾಗಿ ಮೊನ್ನೆ ಶುಕ್ರವಾರ ನಮ್ಮ ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಒಂದು ವಿಧೇಯಕವನ್ನು ಜಾರಿ ತಂದರು. ಆ ವಿಚಾರವಾಗಿ ನಾನು ಈಗಾಗಲೇ ತಮ್ಮ ಜೊತೆಗೆ ಹಂಚ್ಕೊಂಡಿದ್ದೇನೆ. ಇದಕ್ಕಿಂತ ಮುಂಚೆ ನಾನು ಒಂದು ವಿಡಿಯೋ ಮಾಡಿದ್ದೆ. ನಮ್ಮ ಸ್ನೇಹಿತರೊಬ್ಬರು ಶ್ರೀಕಾಂತ್ ಬಿರೇದರ್ ಅನ್ನತಕ್ಕಂಥ ಸಾಮಾಜಿಕ ಕಾರ್ಯಕರ್ತ, ವಿಶೇಷ ಚೇತನರು, ಈ ಮೊದಲು ಈ ಒಂದು ವಿಚಾರ ಹೇಳೋದು ಏನಂದರೆ, ಈ ರಾಜ್ಯ ಸರ್ಕಾರದಲ್ಲಿ ಅನೇಕ ಅನುದಾನಗಳನ್ನು, ಅನೇಕ ಕಾರ್ಯಕ್ರಮಗಳನ್ನು ಮತ್ತು ಅನೇಕ ಯೋಜನೆಗಳನ್ನು ಅನುಷ್ಠಾನಕ್ಕೆ ತರಬೇಕಾದ್ರೆ ಆರ್ಥಿಕ ಇಲಾಖೆ ಹೊರೆ ಆಗ್ತದೆ, ಆರ್ಥಿಕ ಇಲಾಖೆ ಅನುಮೋದನೆ ಕೊಡಲ್ಲ, ಆರ್ಥಿಕ ಇಲಾಖೆ ಅದಕ್ಕೆ ಒಪ್ಪಿಗೆ ಕೊಡಲ್ಲ ಅನ್ನೋ ವಿಚಾರ ನಾನು ಈಗಾಗಲೇ ತಮ್ಮ ಜೊತೆಗೆ ಅವ್ರ ಜೊತೆಗೆ ಆದಂಥ ಸಂಭಾಷಣೆಯನ್ನು ತಮ್ಮ ಜೊತೆಯಲ್ಲಿ ಹಂಚ್ಕೊಂಡಿದ್ದೀನಿ. ಇವತ್ತು ಅದೇ ವಿಚಾರವಾಗಿ ಮುಂದುವರೆದು ಮಾತನಾಡಲು ಬಂದಿದ್ದೇನೆ. ಏನೆಂದರೆ, ಮೊನ್ನೆ ಮೊನ್ನೆ ಎಲ್ಲ ಶಾಸಕರ ಮತ್ತು ವಿಧಾನ ಪರಿಷತ್ ಸದಸ್ಯರ ಮತ್ತು ಅವರ ವೇತನ ಹೆಚ್ಚಳ ಮತ್ತು ನಿವೃತ್ತಿ ವೇತನ ಹೆಚ್ಚಳ, ಮನೆ ಬಾಡಿಗೆ, ಆಮೇಲೆ ಅವರಿಗೆ ಈ ಮೊದಲು ಹೇಳದಂತೆ ಮಾಧ್ಯಮಗಳಲ್ಲಿ ಪ್ರಕಟ ಆಗಿದ್ದು ತಾವೆಲ್ಲ ಗಮನಿಸ್ತಾ ಇದ್ದೀರಿ ಮತ್ತು ಗಮನಿಸಿದ್ದೀರಿ. ಮತ್ತು ಈ ವಿಚಾರದಲ್ಲಿ ರಾಜ್ಯದ ಜನ ಅನೇಕ ಅಸಮಾಧಾನ ಪಡೋದ್ರ ಜೊತೆಗೆ ಏನೂ ಮಾಡದೆ ಆಗ್ತಕ್ಕಂಥ ಸ್ಥಿತಿಯಲ್ಲಿ ರಾಜ್ಯದ ಜನ ಅದನ್ನು ಸಹಿಸಿಕೊಂಡು ಬರ್ತಾ ಇದ್ದಾರೆ. ಅಂಥ ವಿಚಾರ ಏನಂದರೆ, ಚರ್ಚೆ ಇಲ್ಲದೆ ಶಾಸಕರ ವೇತನ ಹೆಚ್ಚಳ ಬಿಲ್ ಪಾಸ್. ಈ ವಿಚಾರ ಮಾಧ್ಯಮಗಳಲ್ಲಿ ಹಲವಾರು ಶೀರ್ಷಿಕೆಗಳ ಅಡಿಯಲ್ಲಿ ಈ ಮಾಧ್ಯಮಗಳಲ್ಲಿ ಪ್ರಕಟ ಆಗಿರುವುದನ್ನು ತಾವು ಗಮನಿಸಿದ್ರಿ. ಶಾಸಕರ ವೇತನ 40,000ಕ್ಕಿಂತ 80,000ಕ್ಕೆ ಹೆಚ್ಚಳ. ಅಂದರೆ ಆ ರಾಜ್ಯದ ಜನರ ಅನೇಕ ಸಮಸ್ಯೆಗಳು, ಅನೇಕ ವಿಚಾರಗಳು, ಅನೇಕ ಯೋಜನೆಗಳು ಅನುಷ್ಠಾನಕ್ಕೆ ತರಬೇಕಾದ್ರೆ ಆರ್ಥಿಕ ಇಲಾಖೆಯವರು ಸರ್ಕಾರಕ್ಕೆ ಆರ್ಥಿಕವಾಗಿ ಹೊರೆ ಆಗ್ತದ ಅಂತಕ್ಕಂಥ ಒಂದು ಏನು ಕಾರಣ ಕೊಡ್ತಾರಲ್ಲ, ಅವರಲ್ಲಿ ಕಡತ ಹೋದಾಗ, ಆರ್ಥಿಕ ಇಲಾಖೆಯವರ ಹತ್ರ ಕಡತ ಹೋದಾಗ ಅದನ್ನು ಕಾರಣ ಕೊಡ್ತಕ್ಕಂಥ ಆರ್ಥಿಕ ಇಲಾಖೆಯವರು ಈ ಒಂದು ಸಂದರ್ಭದಲ್ಲಿ ಇಂಥ ಒಂದು ಶಾಸಕರ ಅನುದಾನ ಮತ್ತು ಎಲ್ಲ ಹಲವಾರು ವಿಚಾರಗಳು ಎಲ್ಲರಿಗೂ 1 to double ಆಗಿದ್ದು, ಅಂದರೆ ಆ 100ಕ್ಕೆ 100% ಹೆಚ್ಚಳ ಮಾಡಿರೋದನ್ನು ತಾವೆಲ್ಲ ಗಮನಿಸಿದ್ರಿ, ತಾವೆಲ್ಲ ಈಗಾಗಲೇ ನೋಡಿದ್ರಿ. ಅದ್ರ ಬಗ್ಗೆ ಏನು ಹೆಚ್ಚಿಗೆ ಹೇಳ್ತಕ್ಕಂಥ ವಿಚಾರ ಇಲ್ಲ. ಯಾರಿಗೆ ಎಷ್ಟು ಹೆಚ್ಚಾಗ್ಯದ, ಯಾರಿಗೆ ಎಷ್ಟು ಭತ್ಯೆಗಳಾಗ್ಯವ, ಭತ್ಯೆಗಳಲ್ಲಿ ಹೆಚ್ಚಳ ಮತ್ತು ನಿವೃತ್ತಿ ವೇತನಗಳಲ್ಲಿ ಹೆಚ್ಚಳ, ಇವೆಲ್ಲ ರಾಜಕಾರಣಿ, ರಾಜಕೀಯ ವ್ಯಕ್ತಿಗಳ ಮತ್ತು ಶಾಸಕರ ಈ ಒಂದು ವಿಚಾರವಾಗಿ ತಾವೆಲ್ಲ ಗಮನಿಸಿದ್ರಿ. ಈಗ ನಾನು ಹೇಳ್ತಾ ಇರೋದೇನೆಂದರೆ, ಇಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಇವು ಕೆಲಸ ಮಾಡ್ತಕ್ಕಂಥ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸ್ತಂಭಗಳಿವು. ಅದರಲ್ಲಿ ನಾಲ್ಕನೇ ಸ್ತಂಭ ಅಂದರೆ ಪತ್ರಿಕಾ ಮಾಧ್ಯಮ ಅಂಗ ಅಂತ ಹೇಳ್ತೀವಿ ನಾವೆಲ್ಲ. ಆದರೆ ಇಲ್ಲಿ ಒಂದು ವಿಚಾರ ನಾನು ಗಮನಿಸಿದ ಹಾಗೆ, ಈ ಎರಡು ಅಂಗಗಳು ಒಂದಾದರೆ, ಅಂದರೆ ಎರಡು ಅಂಗಗಳು ಒಂದಾದರೆ ರಾಜ್ಯದ ಜನರ ಪರಿಸ್ಥಿತಿ ಬಹಳ ಕಠಿಣ ಆಗ್ತದೆ, ಆ ಜನರಿಗೆ ತೊಂದರೆ ಆಗ್ಬೋದು ಅಂತಕ್ಕಂಥ ವಿಚಾರ ನಾನು ಇವತ್ತು ಹೇಳ್ತಾ ಇದ್ದೀನಿ. ಕಾರಣ ಏನಂದರೆ, ಒಂದು ಕಾನೂನು ಜಾರಿ ಆಗಬೇಕಾದ್ರೆ ಅಲ್ಲಿ ಬಹುಮುಖ್ಯವಾದ ಅಂಗ ಯಾವುದಂದರೆ ಶಾಸಕಾಂಗ. ಈ ಶಾಸಕಾಂಗ ಒಂದು ಕಾನೂನು ಜಾರಿ ಆಗಬೇಕಾದ್ರೆ, ಒಂದು ಕಾನೂನು ಜಾರಿ ಮಾಡಬೇಕಾದ್ರೆ ಅದು ಕಾನೂನನ್ನು ಅನುಮೋದನೆ ತಗೊಂಡು ತಾವೆಲ್ಲ ನೋಡಿದ್ದೀರಿ, ತಮಗೆಲ್ಲ ಗೊತ್ತಿದ್ದ ವಿಷಯ. ಅದನ್ನು ಕಾರ್ಯರೂಪಕ್ಕೆ ತರ್ತಕ್ಕಂಥ ವಿಚಾರ, ಕಾನೂನನ್ನು ಜಾರಿ ಮಾಡ್ತಕ್ಕಂಥ ವಿಚಾರ, ಅದನ್ನು ಅನುಷ್ಠಾನ ತರ್ತಕ್ಕಂಥ ಈ ಅಂಗ ಯಾವುದಂದರೆ ಕಾರ್ಯಾಂಗ.
ಈ ಕಾರ್ಯಾಂಗ ಶಾಸಕಾಂಗ ಮಾಡಿದಂಥದನ್ನು ಕಾರ್ಯಾಂಗ ಅನುಷ್ಠಾನಕ್ಕೆ ತರ್ತಕ್ಕಂಥ ಒಂದು ಅಂಗ. ಇಲ್ಲಿ ಶಾಸಕಾಂಗ ಏನು ಮಾಡ್ತದ ಅದನ್ನು ಕಾರ್ಯಾಂಗ ಜಾರಿಯಲ್ಲಿ ತರೋದನ್ನು ನಾವು ನೋಡ್ತೀವಿ. ಆದರೆ ಇಲ್ಲಿ ಬಹುಮುಖ್ಯವಾದ ವಿಷಯ ಏನಂದರೆ, ನನ್ನ ಅಭಿಪ್ರಾಯದ ಪ್ರಕಾರ ಈ ಶಾಸಕಾಂಗ ಕಾರ್ಯಾಂಗ ಇವೆರಡೂ ಒಂದಾದರೆ, ಅಂದರೆ ಇವೆರಡು ಅಂದರೆ ಶಾಸಕಾಂಗ ಏನು ಮಾಡ್ತದ ಅದನ್ನು ಕಾರ್ಯಾಂಗ ಮಾಡಿದ್ರೆ ಅದು ಜನರಿಗೆ ಎಷ್ಟು ಪರಿಣಾಮ ಆಗ್ತದೆ, ಜನರು ಎಷ್ಟು ತೊಂದರೆ ಈಡಾಗ್ತಾರೆ ಅನ್ನೋದನ್ನು ನನ್ನ ಅಭಿಪ್ರಾಯ ಪ್ರಕಾರ ಹಂಚ್ಕೊಳ್ತಾ ಇದ್ದೀನಿ. ಯಾಕಂದರೆ ಈ ರಾಜ್ಯದಲ್ಲಿ ಅನೇಕ ರೈತರ ಸಮಸ್ಯೆಗಳನ್ನು ನೋಡ್ತೀವಿ ಮತ್ತು ಇತ್ತಿತ್ತಲಾಗಿ ಕಲಬುರಗಿಯಲ್ಲಿಯೂ ಸಹಿತ ರೈತರ ಹೋರಾಟ ಮತ್ತು ಅನೇಕ ರೈತರಿಗೆ ಪರಿಹಾರ ಸಿಗದೇ ಇರತಕ್ಕಂಥದ್ದು ಮತ್ತು ಅನೇಕ ರೈತರಿಗೆ ಬೆಳೆ ಹಾನಿ ಆದಂಥ ಸಂದರ್ಭದಲ್ಲಿ ಅವರಿಗೆ ಪರಿಹಾರ ವಿಮಾ ಹಣ ಸಿಗದೇ ಇರತಕ್ಕಂಥದ್ದು ಮತ್ತು ಅನೇಕರಿಗೆ ಸಿಗಬೇಕಾದ ಅನುದಾನದಲ್ಲಿ ತೊಂದರೆ ಆಗಿದ್ದು ಮತ್ತು ಅನೇಕ ವ್ಯಕ್ತಿಗಳಿಗೆ, ಅನೇಕ ಫಲಾನುಭವಿಗಳಿಗೆ ಸರ್ಕಾರ ಕೊಟ್ಟಂಥ ಚೆಕ್ಗಳನ್ನು ಬೌನ್ಸ್ ಆಗಿದ್ದನ್ನು ನಾವು ಮಾಧ್ಯಮಗಳಲ್ಲಿ ಕಾಣ್ತೀವಿ. ಅಂದರೆ ದುಡ್ಡಿಲ್ಲದೆ ಕೊಟ್ಟಿರೋ ಚೆಕ್ ಕೊಟ್ಟಿದ್ದು ಮತ್ತು ಸರ್ಕಾರದ ಚೆಕ್ಗಳನ್ನು ದುಡ್ಡೇ ಇಲ್ಲ ಅಂತಕ್ಕಂಥ ವಿಚಾರ ನಾವು ನೋಡಿದ್ದೀವಿ. ಇಲ್ಲಿ ನಾನು ಹೇಳ್ತಾ ಇರೋದಂದರೆ, ಬೇರೆ ಪ್ರಜೆಗಳಿಗೆ ಅಂದರೆ ಜನಸಾಮಾನ್ಯರಿಗೆ ಏನಾದರೂ ಅನುಕೂಲ ಮಾಡಬೇಕು ಅಂದಂಥ ಸಂದರ್ಭದಲ್ಲಿ, ಅನುಕೂಲ ಮಾಡಬೇಕು ಅಂತ ವಿಚಾರಿದ್ದ ಸಂದರ್ಭದಲ್ಲಿ ಈ ಒಂದು ಆರ್ಥಿಕ ಇಲಾಖೆ ಏನೋ ಒಂದು ಕಾರಣ ಕೊಡೋದನ್ನು ನಾವು ಇಲ್ಲಿ ಮೊನ್ನೆ ಏನು ಅನುಮೋದನೆ ಪಡೆದಂಥ ಈ ಶಾಸಕರ ಹೆಚ್ಚಳ, ವೇತನ ಹೆಚ್ಚಳ, ಅನೇಕ ಎಲ್ಲ ಹೆಚ್ಚಳಗಳ ಬಗ್ಗೆ ಈ ಆರ್ಥಿಕ ಇಲಾಖೆ ಪ್ರಶ್ನೆ ಯಾಕೆ ಎತ್ತಲಿಲ್ಲ ಮತ್ತು ಇದನ್ನು ಹೊರೆ ಆಗ್ತದ ಅಂತಕ್ಕಂಥ ವಿಚಾರ ಯಾಕೆ ಹೇಳಿಲ್ಲ ಅನ್ನೋದನ್ನು ಇಲ್ಲಿ ಇಡೀ ರಾಜ್ಯದ ಜನ ಅದು ಗಮನಿಸ್ತಾ ಇದ್ದಾರೆ. ಮತ್ತು ಅದನ್ನು ಏನಂತ ಬಡವನ ಸಿಟ್ಟು ದವಡಿಗೆ ಮೂಲನಾಗಿ ಅವರು ಅದನ್ನು ಸಹಿಸ್ಕೊಳ್ತಾ ಇದ್ದಾರೆ, ಅನಿವಾರ್ಯವಾಗಿ ಸಹಿಸ್ಕೊಂಡಿದ್ದಾರೆ. ಯಾಕಂದರೆ ಕಾನೂನು ಜಾರಿ ಮಾಡೋದು ತಮಗೆಲ್ಲ ಗೊತ್ತಿದ್ದಂತೆ ಎಲ್ಲರ ಅನುಮೋದನೆ, ಎಲ್ಲರ ಒಪ್ಪಿಗೆ ಮೇರೆಗೆ ಕಾನೂನು ಜಾರಿ ಆಗ್ತದೆ. ಮೊನ್ನೆ ಅನುಮೋದನೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ರಾಜ್ಯದಲ್ಲಿ ವಿಧಾನಸಭೆಯಲ್ಲಿ ಚರ್ಚೆ ಗದ್ದಲೆ ಆಗಿದ್ದನ್ನು ಮತ್ತು ಅನೇಕರ ಶಾಸಕರನ್ನು ಸಸ್ಪೆಂಡ್ ಮಾಡಿದ್ದನ್ನು, 6 ತಿಂಗಳು ಸಸ್ಪೆಂಡ್ ಮಾಡಿದ್ದನ್ನು ಎಲ್ಲ ಮಾಧ್ಯಮಗಳಲ್ಲಿ ನೋಡಿದೆವು. ಇಂಥ ಗದ್ದಲಲ್ಲಿಯೂ ಸಹಿತ ಮಾನ್ಯ ಸಭಾಪತಿಗಳು UT Khader ಸಾಹೇಬರು ಅವರು ಅನುಮೋದನೆ ಕೊಡೋದು, ಆಮೇಲೆ ವಿಧೇಯಕಗಳಿಗೆ ಓದುವುದು, ಒಪ್ಪಿಕೊಳ್ಳಲಾಗಿದೆ ಅಂತ ಹೇಳೋದು, ಆಮೇಲೆ ಈ ಅಂಥ ಸಂದರ್ಭದಲ್ಲಿ ಯಾರೋ ಒಪ್ಪದೇ ಇದ್ರು, ಅಲ್ಲಿ ಯಾರೋ ಒಬ್ಬರು ಮಹಿಳಾ ಸದಸ್ಯರು ಯಾರೋ ಒಪ್ಪಿದೆ ಅಂತ ಒಂದು ಬಾರಿ ಹೇಳಿದ್ದಾರೆ. ಆದರೆ ಎಲ್ಲ ವಿಧೇಯಕಗಳಿಗೆ ಯಾರೋ ಒಪ್ಪಿದೆ ಅಂತ ಹೇಳಿ ಅನ್ನೋದನ್ನು ಕೇಳಿಸಿಲ್ಲ.
ಹಾಗಿದ್ದು ಸಹಿತ ಈ ಒಂದು ವಿಧೇಯಕವನ್ನು ಜಾರಿ ತಂದಿದ್ದನ್ನು ನೋಡಿದ್ರೆ ಇಲ್ಲಿ ನನ್ನ ವಿಚಾರ ಏನಂದರೆ, ಶಾಸಕಾಂಗ ಕಾರ್ಯಾಂಗ ಇವೆರಡೂ ಒಂದಾದರೆ ರಾಜ್ಯದ ಜನರ ಜನಜೀವನ ವಿಕಲಾಂಗ ಅಂದರೆ, ಒಂದು ವಿಕಲಾಂಗ ಅನ್ನೋದು ಅರ್ಥ ಏನಂದರೆ ಸಮಸ್ಯೆಗೆ ಒಂದು ಕಾರಣ ಆಗೋದೇ ವಿಕಲಾಂಗ. ಅಂದರೆ ಪ್ರತಿಯೊಬ್ಬ ವಿಶೇಷ ಚೇತನರಿಗೆ ದೈಹಿಕವಾಗಿ ಸದೃಢರಾಗಿದ್ದರೆ ಅವನಿಗೆ ಯಾವುದೂ ತೊಂದರೆ ಇರಲ್ಲ. ವಿಕಲಾಂಗ ಅಂದರೆ ತೊಂದರೆ ಅನ್ನೋದನ್ನು ಏನು ಎಲ್ಲಿ ಕಂಡು ಬರ್ತದಲ್ಲ ಅಲ್ಲಿ ವಿಕಲಾಂಗ. ಇಲ್ಲಿ ನಾವು ದೈಹಿಕವಾಗಿರ್ಬೋದು ಮತ್ತು ನಿತ್ಯ ಜೀವನದಲ್ಲಿ ಆಗ್ತಕ್ಕಂಥ ತೊಂದರೆಗಳು, ಸಮಸ್ಯೆಗಳ ವಿಕಲಾಂಗತೆಯೂ ಇರ್ಬೋದು. ಹಾಗಾಗಿ ಈ ಒಂದು ವಿಚಾರದಲ್ಲಿ ಶಾಸಕಾಂಗ ತರಬೇಕಾದಂಥದ್ದು ಕಾರ್ಯಾಂಗ ಯಾವಾಗ ಶಾಸಕಾಂಗದ ಜೊತೆಗೆ ಕೈ ಜೋಡಿಸ್ತದ ಅಂಥ ಸಂದರ್ಭದಲ್ಲಿ ಜನರಿಗೆ ಸಮಸ್ಯೆ ಆಗ್ಬೋದು, ಸಮಸ್ಯೆ ಆಗ್ತದ ಅನ್ನೋ ವಿಚಾರನ ತಮ್ಮ ಜೊತೆಗೆ ಹಂಚ್ಕೊಂಡಿದ್ದೀನಿ. ಈ ವಿಚಾರವಾಗಿ ನನ್ನ ಅನುಭವದ ಪ್ರಕಾರ, ನನ್ನ ಅನಿಸಿಕೆ ಪ್ರಕಾರ ಹೇಳಿದ್ದೀನಿ. ಇದನ್ನು ವಿಚಾರ ಸರಿ ಇರ್ಬೋದು, ಅದನ್ನು ತಮ್ಮ ಕೇಳುಗರಿಗೆ ಅದರಲ್ಲಿ ವ್ಯತ್ಯಾಸ ಅನಿಸ್ಬೋದು. ಆದರೆ ವಿಚಾರದಲ್ಲಿ ಸ್ವಲ್ಪ ಸತ್ಯಾಂಶ ಇರೋದನ್ನು ಒಪ್ತಕ್ಕಂಥ ವಿಚಾರ. ಹಾಗಾಗಿ ಈ ಒಂದು ವಿಚಾರವಾಗಿ ತಮ್ಮ ಜೊತೆಗೆ ಹಂಚ್ಕೊಂಡಿದ್ದೀನಿ. ಇದರಲ್ಲಿ ಏನಾದರೂ ಅನಿಸಿಕೆಗಳಿದ್ದರೆ ಅಥವಾ ಏನಾದರೂ ವಿಚಾರ ಹೇಳೋದ್ರಲ್ಲಿ ತಪ್ಪೇನಿಲ್ಲ, ಆದರೂ ಸಹಿತ ತಪ್ಪು ಅನಿಸಿದರೆ ದಯವಿಟ್ಟು ತಾವು ಅನಿಸಿಕೆಗಳನ್ನು, ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಲ್ಲಿ ವಿಚಾರ ಹಂಚಿಕೊಳ್ಳೋಂಥ ಈ ವಿಚಾರ ಇಟ್ಟುಕೊಂಡು ಈ ಒಂದು ವಿಡಿಯೋ ಮಾಡಿದ್ದೀನಿ. ಇಲ್ಲಿ ಯಾವುದೇ ಒಂದು ವಿಚಾರ ವಿರೋಧ ಮಾಡ್ತಕ್ಕಂಥ ವಿಚಾರ ಈ ಒಂದು ವಿಡಿಯೋದಲ್ಲಿ ನಾನು ಹೇಳಿಲ್ಲ. ಅದಕ್ಕಾಗಿ ಶಾಸಕಾಂಗ ಕಾರ್ಯಾಂಗ ಒಂದಾದರೆ ಜನರ ಜನಜೀವನ ವಿಕಲಾಂಗ ಆಗ್ಬೋದು ಅಂತಕ್ಕಂಥ ವಿಚಾರ ತಮ್ಮ ಜೊತೆಗೆ ಹಂಚ್ಕೊಂಡಿದ್ದೀನಿ. ಧನ್ಯವಾದಗಳು, ನಮಸ್ಕಾರ.